ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ರಾಜ್ಯದಲ್ಲಿ ಕಳೆದ 2-3 ದಿನಗಳಿಂದ ಭಾರಿ ಚರ್ಚೆ ಆಗ್ತಿರೋಂಥ ವಿಷಯ ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ. ಆ ವಿಡಿಯೋನ ಮಾಡಿರುವಂಥದ್ದು Sameer MD ಎನ್ನುವಂಥ ಒಬ್ಬ ಯೂಟ್ಯೂಬ್ ಚಾನೆಲ್ನ ಹುಡುಗ. ಸೌಜನ್ಯ ಕೇಸ್ ಆದಾಗಿಂದ ನೂರಾರು ಯೂಟ್ಯೂಬ್ ಚಾನೆಲ್ ಅವರು ಸಾವಿರಾರು ವಿಡಿಯೋಗಳನ್ನು ಮಾಡಿದ್ರೂ ಕೂಡ ಇಷ್ಟು ಚರ್ಚೆ ಆಗಿರಲಿಲ್ಲ. ಆದರೆ ಈ ಸಮೀರ್ಗೆ ಸಂಬಂಧಪಟ್ಟಂಥ ವಿಡಿಯೋ ಇಷ್ಟು ಚರ್ಚೆ ಆಗ್ತಾ ಇದೆ, ಪರ ವಿರೋಧಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ಯಾಕೆ ಅನ್ನೋದಕ್ಕೆ ಪ್ರಮುಖವಾಗಿ 3 ಕಾರಣಗಳಿದೆ. ಆ 3 ಕಾರಣಗಳೇನೆಂಬುದನ್ನು ನಾನು ಹೇಳಿದ ನಂತರ ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ಉಳಿದ ವಿಚಾರಗಳನ್ನು ಕೂಡ ಇದೇ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಮೊದಲಿಗೆ ಫೆಬ್ರವರಿ 27ನೇ ತಾರೀಕು Sameer MD ತನ್ನ ದೂತ Sameer MD YouTube ಚಾನಲಲ್ಲಿ ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟಿರುವಂಥ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾನೆ. ಅಪ್ಲೋಡ್ ಮಾಡಿದ ಕೆಲವೇ ಗಂಟೆಗಳಲ್ಲಿ ಅದನ್ನು ಪ್ರೈವೇಟ್ ಕೂಡ ಮಾಡ್ತಾನೆ. ಯಾಕೆ ಪ್ರೈವೇಟ್ ಮಾಡ್ತಾನೆ ಅಂತಂದರೆ, ಅದಕ್ಕೆ ಸಂಬಂಧಪಟ್ಟಂತೆ ಸಮೀರೇ ಒಂದು ಅವರ ಚಾನಲಲ್ಲಿ ಒಂದು ವಿಡಿಯೋನ, ಲೈವ್ ವಿಡಿಯೋನ ಮಾಡ್ತಾನೆ.
ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರಿಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರಿಗೆ ನನ್ನ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ. ಸೊ ಹೇಳೋಕ್ಕಾಗಲ್ಲ ನನ್ನ ಜೊತೆ ಅವಾಗೇನಾಗುತ್ತೆ ಅಂತ. ಹಾಗಾಗಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಈ ಒಂದು ವಿಷಯದಲ್ಲಿ ನಿಮ್ಮ ವಾಯ್ಸ್ನ ರೇಸ್ ಮಾಡಿ. ನಮ್ಮ ಕನ್ನಡ ಕಮ್ಯುನಿಟಿ, ಯೂಟ್ಯೂಬ್ ಕಮ್ಯುನಿಟಿನ ಪವರ್ ಏನು ಅಂತ ಈಗಲಾದರೂ ತೋರಿಸ್ಕೊಡಿ. ದಯವಿಟ್ಟು ಎಲ್ಲರೂ ಒಂದಾಗಿ ಅಂತ ಕೇಳ್ಕೊತೇನೆ. ನ್ಯಾಯ ಕೇಳೋದ್ರಲ್ಲೂ ಜಾತಿ ಧರ್ಮ ಅನ್ನೋದು ಎಲ್ಲಿಂದ ಬಂತು ನನಗಂತೂ ಗೊತ್ತಿಲ್ಲ.
ನನಗೆ ಅನೇಕ ಬೆದರಿಕೆ ಕರೆಗಳು ಬರ್ತಾ ಇದೆ, ಹಾಗಾಗಿ ಅದನ್ನು ನಾನು ಪ್ರೈವೇಟಲ್ಲಿ ಇಟ್ಟಿದ್ದೀನಿ ಅಂತ. ಅದಾದ ನಂತರ ಯಾರು ಸಮೀರ್ಗೆ ಧೈರ್ಯ ಕೊಟ್ಟರೋ ಗೊತ್ತಿಲ್ಲ, ಆ ವಿಡಿಯೋನ ಪ್ರೈವೇಟಲ್ಲಿದ್ದದ್ದನ್ನು ತೆಗೆದು ಪಬ್ಲಿಕ್ಕಲ್ಲಿ ಹಾಕ್ತಾನೆ. ಆ ಸಂದರ್ಭದಲ್ಲಿ ಜನರೆಲ್ಲ ಕೂಡ ಯಾಕೆ ಪ್ರೈವೇಟ್ ಆಯಿತು ಮತ್ತು ಪಬ್ಲಿಕ್ ಆಯಿತು, ಇಂಥದ್ರಲ್ಲಿ ಏನು ವಿಷಯ ಇದೆ, ಇದನ್ನು ನೋಡಬೇಕಂತೇಳಿ ಆ ಲಕ್ಷ ಲಕ್ಷ ಜನ ಆ ವಿಡಿಯೋನ ನೋಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅದರ ಜೊತೆಗೆ ಎರಡನೇ ವಿಷಯ ಬಂದು, ಸಮೀರು 35 ಲಕ್ಷ ದುಡ್ಡು ತಗೊಂಡು ಈ ವಿಡಿಯೋ ಮಾಡಿದ್ದಾನೆ ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆಗಳು ಪ್ರಾರಂಭವಾಗುತ್ತೆ. ಈ ಸಂದರ್ಭದಲ್ಲೂ ಕೂಡ ಸಮೀರ್ ತನ್ನ ಯೂಟ್ಯೂಬ್ ಚಾನಲಲ್ಲಿ ಲೈವ್ ಆಗಿ ಬಂದು ಅವ್ರು ಹೇಳ್ತಾನೆ, ನಾನು ಎಡಿಟರ್ ಕೊಡೋಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ನಾನ್ಯಾಕೆ 35 ಲಕ್ಷ ದುಡ್ಡು ತಗೊಂಡು ಈ ವಿಡಿಯೋ ಮಾಡಲಿ ಅಂತೇಳಿ ಹೇಳ್ತಾನೆ.
ಆ್ಯಂಡ್ ಈ ಗೌಡ್ರ ಕುಟುಂಬಕ್ಕೆ ಸಪೋರ್ಟ್ ಮಾಡುವಂತಹ ಟ್ರೋಲ್ ಪೇಜಸ್ ಅವರು ಏನು ಹೇಳ್ತಿದ್ದಾರೆ ಅಂತಂದರೆ, ನಾನು 35 ಲಕ್ಷ ಲಂಚ ಇಸ್ಕೊಂಡು ಈ ಸೌಜನ್ಯ ಕೇಸ್ ಬಗ್ಗೆ ವಿಡಿಯೋ ಮಾಡಿದ್ದಂತೆ. ಥೂ, ನಾಚಿಕೆ ಆಗ್ಬೇಕ್ಲೇ ನಿಮಗೆಲ್ಲ. ಏನಂತ ಯೋಚನೆ ಮಾಡ್ತಿರೋ? ನಾನು ಎಡಿಟರಿಗೆ ಪೇ ಮಾಡೋದಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ನಾನು 35 ಲ್ಯಾಕ್. ಥೂ, ನಾಚಿಕೆ ಆಗ್ಬೇಕು ನಿಮಗೆ.
ಜನರಿಗೆ ಇನ್ನೊಂದಷ್ಟು ಆಕ್ರೋಶ ಬರುತ್ತೆ. ಈ ಹುಡುಗ ಸೌಜನ್ಯ ಕೇಸಿಗೆ ಸಂಬಂಧಪಟ್ಟಂತೆ ಜನರಿಗೆ ಒಂದಷ್ಟು ವಿಷಯ ತಲುಪಿಸೋಕ್ಕೆ ವಿಡಿಯೋ ಮಾಡಿದ್ರೆ ಇವನ ವಿರುದ್ಧ ಯಾರೋ ಕಾಣದ ಕೈಗಳು ಇಂಥ ಆರೋಪ ಮಾಡ್ತಿದ್ದಾರಲ್ಲ ಅಂತೇಳಿ ಇನ್ನೊಂದಷ್ಟು ಜನ ಈ ವಿಡಿಯೋ ವೀಕ್ಷಣೆಗೆ ಮುಂದಾಗ್ತಾರೆ. ಜೊತೆಗೆ ಸಮೀರ್ಗೆ ಬೆಂಬಲವನ್ನು ಕೂಡ ಕೊಡ್ತಾರೆ. ಅದಾದ ಮೇಲೆ ಸಮೀರ್ ಒಂದು ವೇಳೆ ದುಡ್ಡು ತಗೊಂಡಿದ್ದಾನೆ ಅನ್ನೋದಾದರೆ, ಸಮೀರು ಈ ವಿಡಿಯೋ ಅಪ್ಲೋಡ್ ಮಾಡೋಕ್ಕಿಂತ ಮೊದಲು ಅವರ ಸಬ್ಸ್ಕ್ರೈಬರ್ಸು ಕೇವಲ 50,000 ಆಸುಪಾಸು ಅಷ್ಟೇ.
ಆದರೆ 50,000 ಇರುವಂಥ ಈ ಸಮೀರ್ಗೆ ಅವರು ದುಡ್ಡು ಕೊಟ್ಟು ಏನಕ್ಕೆ ಈ ವಿಡಿಯೋ ಮಾಡಿಸ್ತಾರೆ? ಯಾಕೆಂತಂದರೆ ಕರ್ನಾಟಕದಲ್ಲಿ ಸಮೀರ್ಗಿಂತ ಹೆಚ್ಚು ಸಬ್ಸ್ಕ್ರೈಬರ್ ಇರುವಂಥ ಯೂಟ್ಯೂಬ್ ಚಾನಲ್ಸು ಬೇಕಾದಷ್ಟಿದೆ. 10 ಲಕ್ಷಕ್ಕೂ ಮೇಲ್ಪಟ್ಟು ಸಬ್ಸ್ಕ್ರೈಬರ್ ಇರುವಂಥ ಯೂಟ್ಯೂಬ್ ಚಾನಲ್ಸ್ ಇರಬೇಕಾದ್ರೆ 50,000 ಆಸುಪಾಸು ಇರುವಂಥ ಈ ಹುಡುಗನಿಗೆ ಕೊಡುವಂಥದ್ದು ಏನಿತ್ತು ಅನ್ನುವಂಥದ್ದು ಕೂಡ ಇಲ್ಲಿ ಚರ್ಚೆ ಆಯಿತು. ಜೊತೆಗೆ ಈ ವಿಡಿಯೋಗೆ ಹೆಚ್ಚು ವ್ಯೂಸ್ ಬರ್ತಾ ಇದ್ದಂಗೆನೆ ಸಮೀರು ಮತ್ತೊಂದು ಲೈವ್ ವಿಡಿಯೋನ ಮಾಡ್ತಾನೆ. ಏನಂತಂದರೆ, ನಾನು ಈ ವಿಡಿಯೋ ಮಾಡಿದ್ದಕ್ಕಾಗಿ ನನ್ನ ಫೋನ್ ನಂಬರನ್ನು ಯಾರೋ ಲೀಕ್ ಮಾಡಿದ್ದಾರೆ, ನನ್ನ ಅಡ್ರೆಸ್ಸನ್ನು ಯಾರೋ ಲೀಕ್ ಮಾಡಿದ್ದಾರೆ, ನನಗೆ ಬೆದರಿಕೆ ಕರೆಗಳು ಬರ್ತಿದೆ ಅನ್ನೋದನ್ನು ಯಾವಾಗ ಆ ಸಮೀರು ವಿಡಿಯೋನ ತನ್ನ ಚಾನಲಲ್ಲಿ ಬಿಡ್ತಾನೋ ಆವಾಗ ಇಡೀ ಕರ್ನಾಟಕದ ಜನರು ಸಮೀರ್ ಬೆಂಬಲಕ್ಕೆ ನಿಂತ್ಕೊಳ್ಳೋಕ್ಕೆ ಪ್ರಾರಂಭಿಸ್ತಾರೆ. ಯಾಕೆಂತಂದರೆ ಯಾರು ಕೊಲೆಗಡಕರಿದ್ದಾರೋ ಆ ಸೌಜನ್ಯ ಕೇಸಲ್ಲಿ ಅವರನ್ನು ಎದುರಿಸುವಷ್ಟು ವಿಷಯ ಈ ವಿಡಿಯೋದಲ್ಲಿ ಏನಿದೆ ಅನ್ನೋದನ್ನು ತಿಳ್ಕೊಳ್ಳುವ ಕುತೂಹಲದಲ್ಲಿ ತುಂಬ ಜನ ಆ ವಿಡಿಯೋನ ವೀಕ್ಷಣೆ ಮಾಡ್ತಾರೆ. ಬರೀ ನಮ್ಮ ರಾಜ್ಯದಲ್ಲಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಇದರ ಬಗ್ಗೆ ಧ್ವನಿ ಎತ್ತುವಂಥ ಕೆಲಸ ಮಾಡ್ತಾರೆ. ಅದಾದ ನಂತರ ಇನ್ನು ಕೆಲವೇ ಗಂಟೆಗಳಲ್ಲಿ ಬಳ್ಳಾರಿ ಜಿಲ್ಲೆಯ ಕೌಲ್ ಬಜಾರ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಕೇಸ್ ದಾಖಲಾಗುತ್ತೆ ಸಮೀರ್ ವಿರುದ್ಧ. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರ್ತಾ ಇದ್ದಾರೆ ಎನ್ನುವ ವಿಚಾರವಾಗಿ ಒಂದು ಕೇಸನ್ನು ಪೊಲೀಸರೇ ಸ್ವತಃ ದಾಖಲಿಸಿಕೊಂಡು ಇದನ್ನು ಸುಮೋಟೋ ಕೇಸ್ ಅಂತ ಕೂಡ ಕರೀತಾರೆ. ಅವರು ತಡರಾತ್ರಿ 10:30ಗೆ ಬಂದು ಅವರಿಗೆ ಆ ನೋಟಿಸನ್ನು ಕೊಟ್ಟು ನಾಳೆ ಬೆಳಗ್ಗೆ ನೀವು ವಿಚಾರಣೆಗೆ ಹಾಜರಾಗಿ ಅಂತೇಳಿ ಪೊಲೀಸರು ಹೇಳ್ತಾರೆ. ಈ ಸಂದರ್ಭದಲ್ಲಿ ಈ ವಿಚಾರನೂ ಕೂಡ ಸಮೀರು ಲೈವಲ್ಲಿ ಬಂದು ಗಿರೀಶ್ ಮಟ್ಟಣ್ಣನವರ ಜೊತೆ ಈ ವಿಚಾರವನ್ನು ಹಂಚ್ಕೊಂತಾರೆ.
ಮೇಲೆ ಈಗ ಆಲ್ರೆಡಿ ಪೊಲೀಸ್ ನೋಟಿಸ್ ಬಂದಿದೆ. ಸುಮಾರು 10:45ಗೆ ಪೊಲೀಸ್ ಅವ್ರು ಬಂದು ನೋಟಿಸ್ ಕೊಟ್ಟು ಹೋಗಿದ್ದಾರೆ. ಎಲ್ಲ ನನ್ನ ಹತ್ರ ಎಲ್ಲಾ ಸಾಕ್ಷಿ ಇದೆ. ನಾನು ಏನ್ ವಿಡಿಯೋ ಮಾಡಿದ್ದೀನಿ, ಯಾವ್ಯಾವ ಕೇಸ್ ಬಗ್ಗೆ ಎಲ್ಲ ಮಾತಾಡಿದೀನಿ, ಪ್ರತಿಯೊಂದಕ್ಕೂ ನನ್ನ ಹತ್ರ ಸಾಕ್ಷಿ ಇದೆ. ನಾನು ವಿಡಿಯೋದಲ್ಲಂತ ಒಂದನ್ನು ಅಷ್ಟು ಕ್ಲಿಯರ್ ಆಗಿ ತೋರ್ಸಕ್ಕಾಗಿಲ್ಲ, ಬಟ್ ಕಾನೂನು ಮುಂದೆ ನಾನು ಪ್ರತಿಯೊಂದನ್ನ ಇಡ್ಲಿಕ್ಕೆ ರೆಡಿ ಆಗಿದ್ದೀನಿ.
ಇದರಿಂದ ಇನ್ನೊಂದಷ್ಟು ಜನರಿಗೆ ಈ ವಿಡಿಯೋ ತಲುಪಲಿಕ್ಕೆ ಸಾಧ್ಯ ಆಯಿತು. ಯಾಕೆ ಅಂತಂದರೆ ಬಹುಶಃ ಇದು ಇಷ್ಟು ವಿಚಾರಗಳನ್ನು ಒಳಗೊಂಡಿಲ್ಲ ಅಂತಂದರೆ ಅದು ಪ್ರೈವೇಟ್ ಆಗಿ ಪಬ್ಲಿಕ್ ಆಗಿದ್ದು, ಬೆದರಿಕೆ ಕರೆಗಳು ಬಂದಿರುವಂಥದ್ದು, ಈ ದುಡ್ಡು ತಗೊಂಡು ವಿಡಿಯೋ ಮಾಡಿದ್ದಾನೆ ಅನ್ನುವಂಥದ್ದು ಎಲ್ಲ ಬಂದಿಲ್ಲ ಅಂದಿದ್ರೆ ಬಹುಶಃ ಇದು ಕೂಡ ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ಒಂದು ಮಾಮೂಲಿ ವಿಡಿಯೋ ಆಗ್ಬಿಡ್ತಾ ಇತ್ತು. ಯಾವಾಗ ಈ ಎಲ್ಲ ವಿಚಾರಗಳು ಬಂದ ತಕ್ಷಣ ಸಮೀರ್ ಅವರು ಲೈವಲ್ಲಿ ಬಂದು ಎಲ್ಲ ಕನ್ನಡಿಗರಿಗೂ ಮತ್ತು ಯೂಟ್ಯೂಬ್ ಚಾನಲ್ ಅವರು ನನಗೆ ಬೆಂಬಲ ಕೊಡಿ ಅಂತೇಳಿ ಕೇಳಿದ ತಕ್ಷಣ ಸುಮಾರು ಜನ ಸಮೀರ್ ಪರವಾಗಿ ಬೆಂಬಲವನ್ನು ನಿಂತ್ಕೊಂಡ್ರು. ಹಾಗಾಗಿ ಇವತ್ತು ಈ ವಿಡಿಯೋ ಬರೀ 50,000 ಸಬ್ಸ್ಕ್ರೈಬರ್ ಇದ್ದಂಥ ಸಮೀರ್ನ ಚಾನಲ್ಲು ನಾನೀಗ ವಿಡಿಯೋ ಮಾಡೋ ಸಮಯಕ್ಕೆ 7.5 ಲಕ್ಷ ಸಬ್ಸ್ಕ್ರೈಬರ್ಸ್ ದಾಟಿದ್ದಾರೆ. 16 ಮಿಲಿಯನ್ನಷ್ಟು ವೀಕ್ಷಕರು ಆ ವಿಡಿಯೋನ ವೀಕ್ಷಣೆ ಮಾಡಿದ್ದಾರೆ. ಜೊತೆಗೆ ಸಮೀರ್ಗೆ ಬೆಂಬಲವನ್ನು ಕೂಡ ಕೊಡ್ತಾ ಇದ್ದಾರೆ. ಇಷ್ಟಕ್ಕೂ ಸಮೀರ್ ಆ ವಿಡಿಯೋದಲ್ಲಿ ಮಾಡಿದ್ದೇನಪ್ಪ ಅಂತಂದರೆ, ಈಗಾಗಲೇ ಪಬ್ಲಿಕ್ ಡೊಮೇನ್ನಲ್ಲಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಮಾಹಿತಿ ಇತ್ತೋ ಆ ಮಾಹಿತಿಯನ್ನು AIಯನ್ನು ಬಳಸ್ಕೊಂಡು, AI ಅಂತಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಇಮೇಜ್ಗಳನ್ನು ಬಳಸ್ಕೊಂಡು ಒಂದು ವಿಡಿಯೋ ಮುಖಾಂತರ ಜನರಿಗೆ ಸಿನಿಮಾ ಶೈಲಿಯಲ್ಲಿ ಒಂದು ವಿಡಿಯೋವನ್ನು ಆ ಹುಡುಗ ಹೇಳಿದ್ದಾನೆ. ಅಂತಂದರೆ ಕತೆ ಹೇಳೋ ರೀತಿಯಲ್ಲಿ ಒಂದು ಸಿನಿಮಾ ಸ್ಟೋರಿ ರೀತಿಯಲ್ಲಿ ಆ ವಿಡಿಯೋನ ಮಾಡಿದ್ರಿಂದ ತುಂಬ ಜನರಿಗೆ ಆ ವಿಡಿಯೋ ಮನಮುಟ್ಟುವಂತಿತ್ತು. ಆದರೆ ಇಲ್ಲಿ ಬರ್ತಾ ಇರುವಂಥದ್ದೇನಂತಂದರೆ, ಧರ್ಮಸ್ಥಳದ ಹೆಸರನ್ನು ಎತ್ತಿದ್ದಾರೆ, ಆ ಮಂಜುನಾಥ ಸ್ವಾಮಿಗೆ ಅವಮಾನ ಮಾಡೋ ನಿಟ್ಟಿನಲ್ಲಿ ವಿಡಿಯೋ ಇದೆ ಅನ್ನೋ ಆರೋಪಗಳ ಮಧ್ಯದಲ್ಲಿ ಈ ವಿಡಿಯೋ ಇಷ್ಟೊಂದು ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಅಂದರೆ ಆ ಘಟನೆ ಎಲ್ಲಿ ನಡೆದಿದೆಯೋ ಅದರ ಬಗ್ಗೆ ಅಷ್ಟೇ ಸಮೀರ್ ಅಲ್ಲಿ ಹೇಳಿದಾನೆ ಹೊರತು ಅಲ್ಲಿ ಯಾರ ಹೆಸರನ್ನು ತಗೊಂಡು ಇಂಥವ್ರ ಕಡೆನೇ ಪಾಯಿಂಟ್ ಮಾಡಿ ಹೇಳಿರುವಂಥ ಕೆಲಸ ಏನೂ ಮಾಡಿಲ್ಲ. ಆದರೆ ಒಂದಷ್ಟು ಜನ ಪರ ವಿರೋಧದ ನಡುವೆ ಇಲ್ಲಿ ಯಾರೋ ಒಬ್ಬರ ಕಡೆ ಬೆರಳಿಟ್ಟು ತೋರಿಸ್ತಿದ್ದಾನೆ, ಊಹಾಪೋಹಗಳಿಗೆ ಇಲ್ಲಿ ಅವಕಾಶ ಇದೆ. ಜೊತೆಗೆ CBI ತನಿಖೆ ಆಗಲಿ, ಇಲ್ಲ ಪೊಲೀಸರು ತನಿಖೆ ಮಾಡಿದಾಗ್ಲಾಗ್ಲಿ, ಎಲ್ಲೇ ಆಗಲಿ ಆ ಊರಿನ ಗೌಡ್ರು ಅಂತ ಯಾರ ಹೆಸರು ಹೇಳಿದಾರೋ ಅವ್ರು ಯಾರ ಬಗ್ಗೆ ಕೂಡ ಅಲ್ಲಿ ಚರ್ಚೆ ಆಗಿಲ್ಲ. ಅಂಥ ಊಹಾಪೋಹಗಳನ್ನಿಟ್ಟುಕೊಂಡು ಸಮೀರ್ ವಿಡಿಯೋನ ಮಾಡಿದ್ದಾರೆ. ಹಾಗಾಗಿ ಇದರ ವಿರುದ್ಧ ಕೇಸು ದಾಖಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಅನೇಕ ಕಡೆ ಚರ್ಚೆ ಆಗ್ತಿರುವಂಥದ್ದು. ಪೊಲೀಸರು ಸುಮೋಟೋ ಕೇಸ್ ದಾಖಲಿಸಿರೋದನ್ನು ಮತ್ತೆ ನೋಟಿಸ್ ಕೊಟ್ಟಿರೋದನ್ನು ಸಮೀರ್ ಅವರು ತನ್ನ ವಕೀಲರ ಮುಖಾಂತರ ಹೈಕೋರ್ಟಲ್ಲಿ ಪ್ರಶ್ನಿಸಿದ್ದು, ಹೈಕೋರ್ಟಿನ ಪೀಠವು ಮುಂದಿನ ಆದೇಶದವರೆಗೆ ಅಂದರೆ ಇದೇ ತಿಂಗಳು 14ನೇ ತಾರೀಕುವರೆಗೂ ಯಾವುದೇ ಕಾರಣಕ್ಕೂ ಸಮೀರ್ನನ್ನು ಬಂಧಿಸಬಾರದು, ಠಾಣೆಗೆ ಕರೆಯಬಾರದು, ಯಾವುದೇ ನೋಟಿಸನ್ನು ಕೊಡಬಾರದು ಅಂತೇಳಿ ಆದೇಶ ಮಾಡಿರೋದ್ರಿಂದ ಸದ್ಯಕ್ಕೆ ಸಮೀರ್ ಅವರು ನಿರಾಳರಾಗಿದ್ದಾರೆ. ಬನ್ನಿ ಹಾಗಾದರೆ ಸೌಜನ್ಯ ಕೇಸಿಗೆ ಸಂಬಂಧಪಟ್ಟಂತೆ ಈಗ ನೋಡೋದಾದರೆ, 2012 10ನೇ ತಿಂಗಳು 9ನೇ ತಾರೀಕು ಎಂದಿನಂತೆ ಕಾಲೇಜಿಗೆ ಹೋಗಿದ್ದಂಥ ಸೌಜನ್ಯ ಮನೆಗೆ ಬಂದಿರೋದಿಲ್ಲ. ಆ ಮರುದಿನ ಬೆಳಗ್ಗೆ ಶವವಾಗಿ ಸೌಜನ್ಯ ಪತ್ತೆ ಆಗ್ತಾಳೆ. ಆ ದೇಹವನ್ನು ನೋಡಿದಂಥ ಯಾರಿಗಾದರೂ ಅನಿಸುತ್ತೆ ಅವಳನ್ನು ಅಮಾನುಷವಾಗಿ ಬಳಸ್ಕೊಂಡು ಅವಳನ್ನ ಕೊಲೆ ಮಾಡಿದ್ದಾರೆ ಅಂತೇಳಿ. ಸೌಜನ್ಯ ದೇಹ ಸಿಕ್ಕಿದ ಮರುದಿನ ಅಂದರೆ 11ನೇ ತಾರೀಕು 10ನೇ ತಿಂಗಳು 2012ರಲ್ಲಿ ಒಂದಷ್ಟು ಜನ ಸಂತೋಷ್ ರಾವ್ ಅನ್ನೋ ಒಬ್ಬ ಆರೋಪಿಯನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸುತ್ತಾರೆ. ಇವನೇ ಸೌಜನ್ಯನ ಅಮಾನೀಯವಾಗಿ ಬಳಸಿಕೊಂಡು ಕೊಲೆ ಮಾಡಿದ್ದಾನೆ ಅಂತೇಳಿ ಅನುಮಾನವನ್ನು ವ್ಯಕ್ತಪಡಿಸಿ ಪೊಲೀಸರ ಕೈಗೆ ಕೊಡ್ತಾರೆ. ಅಂದಿನಿಂದ 2023ರವರೆಗೂ ಸೌಜನ್ಯನ ಅಮಾನುಷವಾಗಿ ಬಳಸಿಕೊಂಡು ಇವನೇ ಕೃತ್ಯ ಎಸಗಿದ್ದಾನೆ ಅಂತೇಳಿ ಪೊಲೀಸರು ತನಿಖೆ ಮಾಡಿ ಕೋರ್ಟು ಕಚೇರಿ ಎಲ್ಲ ತಿರುಗಾಡಿದ್ರು ಕೂಡ ಇವನ ವಿರುದ್ಧ ಅಂದರೆ ಈ ಸಂತೋಷ್ ರಾವ್ ವಿರುದ್ಧ ಯಾವುದೇ ದಾಖಲೆಗಳಿಲ್ಲ, ಎವಿಡೆನ್ಸ್ ಇಲ್ಲ, ಹಾಗಾಗಿ ಇವನು ನಿರಪರಾಧಿ ಅಂತೇಳಿ 2023ರಲ್ಲಿ ಹೈಕೋರ್ಟ್ ತೀರ್ಪನ್ನು ಕೊಡುತ್ತೆ. ಅಲ್ಲಿ ಸೌಜನ್ಯ ದೇಹ ಸಿಕ್ಕಿದ ರೀತಿ ನೋಡಿದ್ರೆ ಯಾರಿಗಾದರೂ ಗೊತ್ತಾಗುತ್ತೆ ಇದು ಒಬ್ಬರು ಮಾಡಿರೋ ಕೃತ್ಯ ಅಲ್ಲ, ಒಬ್ಬರಿಗಿಂತ ಹೆಚ್ಚಿನ ಜನ ಇದ್ದಾರೆ ಅಂತೇಳಿ. ಆದರೆ ಇಲ್ಲಿ ಪ್ರಶ್ನೆ ಬರ್ತಾ ಇರುವಂಥದ್ದು, ಸೌಜನ್ಯನ ಅಮಾನುಷವಾಗಿ ಬಳಸಿಕೊಂಡು ಕೊಲೆ ಮಾಡಿದ್ದು ಸಂತೋಷ್ ರಾವ್ ಅಲ್ಲ ಅಂತಾದರೆ ಇದರ ಹಿಂದೆ ಯಾರೋ ಇದಾರಲ್ವಾ, ಅವರು ಯಾರು ಅನ್ನುವಂಥದ್ದೇ ಇಲ್ಲಿ ಪ್ರಶ್ನೆ. ಯಾಕೆಂತಂದರೆ ನಮಗೆ ದೇಹ ಸಿಕ್ಕಿದೆ, ಆ ಮೃತಳಾಗಿರುವಂಥದ್ದು ನಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇದ್ರೂ ಕೂಡ ಯಾರೂ ಆರೋಪಿಗಳಲ್ಲ ಅಂತಂದರೆ ಇದನ್ನು ಹೆಂಗೆ ನಂಬಬೇಕು ಅನ್ನುವಂಥದ್ದು ಇಲ್ಲಿ ಪ್ರಶ್ನೆ. ಯಾಕೆಂತಂದರೆ ನಮಗೊಂದು ವೇಳೆ ದೇಹ ಸಿಕ್ಕಿಲ್ಲ ಅಂತಂದರೆ ಆ ಮಗು ಎಲ್ಲೋ ಒಂದು ಕಡೆ ಇದೆ, ಬದುಕಿದೆ ಅನ್ಕೋಬೋದಾಗಿತ್ತು. ಆದರೆ ಕಣ್ಣು ಮುಂದೆ ಕಾಣಿಸ್ತಾ ಇರುವಂಥ ಇಷ್ಟು ದೊಡ್ಡ ಕೇಸಲ್ಲಿ ಆರೋಪಿನೇ ಯಾರೂ ಇಲ್ಲ ಅಂತಂದರೆ ಹೆಂಗೆ ಅನ್ನುವಂಥದ್ದು ಇವತ್ತಿನ ಈ ಸಮೀರ್ ವಿಡಿಯೋದಿಂದ ಜನ ಯೋಚನೆ ಮಾಡ್ತಾ ಇರುವಂಥದ್ದು. ಯಾಕೆ ಅಂತಂದರೆ ಇವತ್ತು ದೇಶದಲ್ಲೇ ಆಗಲಿ ರಾಜ್ಯದಲ್ಲಾಗಲಿ ಯಾವುದೇ ಕೇಸ್ ನಡೆದರೂ ಕೂಡ ಆರೋಪಿಗಳನ್ನು ಬಂಧಿಸ್ತಾರೆ. ಬಂಧಿಸಿದ ಮೇಲೆ ಅವರು ಶಿಕ್ಷೆಯನ್ನು ಅನುಭವಿಸಿ ಹೊರಗೆ ಬರುವಂಥದ್ದು, ಇಲ್ಲ ಅಂತಂದರೆ ಎವಿಡೆನ್ಸ್ ಇಲ್ಲ ಅಂತ ಹೊಡೆದಾಕದ ಮೇಲೆ ಮತ್ತೆ ಕೇಸ್ ಮುಂದಕ್ಕೆ ನಡೆಯುತ್ತೆ. ಆದರೆ ಈ ಸೌಜನ್ಯ ಕೇಸಲ್ಲಿ ಹಂಗಾಗ್ತಿಲ್ಲ. ಎವಿಡೆನ್ಸ್ ಇಲ್ಲ ಅಂತೇಳಿ ಮರು ತನಿಖೆಗೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಈ ಕೇಸ್ ಇಲ್ಲಿಗೆ ನಿಂತೋಗಿದೆ. ಹಾಗಾದರೆ ಸೌಜನ್ಯನ್ನ ಅಮಾನುಷವಾಗಿ ಬಳಸ್ಕೊಂಡು ಕೊಲೆ ಯಾರೂ ಮಾಡಿಲ್ವಾ? ಒಂದು ವೇಳೆ ಮಾಡಿದ್ದೇ ಆದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಸಾಕ್ಷ್ಯನಾಶ ಮಾಡಿದ್ಯಾರು? ಎಲ್ಲ ಎವಿಡೆನ್ಸ್ಗಳನ್ನು ಅಳಿಸಿ ಹಾಕ್ಲಿಕ್ಕೆ ಆ ಹಿಂದೆ ಕಾಣದ ಕೈ ಯಾವುದು, ಆ ಶಕ್ತಿ ಯಾವುದು ಅನ್ನುವಂಥದ್ದು ಜನರಿಗೆ ಗೊತ್ತಾಗಲೇಬೇಕಲ್ವಾ? ನಾವು ಈಗ ಮರು ತನಿಖೆ ಮಾಡಿದ್ರೂ ಕೂಡ ಈಗಾಗಲೇ ಪೊಲೀಸ್ ತನಿಖೆಯಲ್ಲಿ ಸಂತೋಷ್ ರಾವ್ ಅಂತೇಳಿ ಬಂದಿದೆ, CBI ತನಿಖೆಯಲ್ಲಿ ಸಂತೋಷ್ ರಾವ್ ಅಂತ ಬಂದಿದೆ. ಅದರ ಜೊತೆಗೆ ಅವನಿಗೆ ಸಂತೋಷ್ ರಾವ್ಗೆ ಸಂಬಂಧಪಟ್ಟಂತೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ ಅಂತೇಳಿ ಕೂಡ ಆ ಕೇಸನ್ನು ಹೊಡೆದಾಕಿದ್ದಾರೆ. ಹಾಗಾದರೆ ಈಗ ಮರು ತನಿಖೆ ಮಾಡಿದ್ರೆ ಸೌಜನ್ಯ ಕೇಸಲ್ಲಿ ನ್ಯಾಯ ಸಿಗುತ್ತಾ? ಯಾಕೆಂತಂದರೆ 13 ವರ್ಷಗಳಿಂದ ನಡೆದಿರುವಂಥ ಕೇಸಿಗೆ ಈಗ ಸಾಕ್ಷ್ಯಾಧಾರಗಳು ಹುಡುಕಕ್ಕೆ ಸಾಧ್ಯ ಆಗುತ್ತಾ ಅನ್ನುವಂಥದ್ದೇ ಈಗಿನ ಪ್ರಶ್ನೆ. ಈ ವಿಡಿಯೋ ಬಗ್ಗೆ ತಮಗೇನೆನಿಸುತ್ತದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.